ಹಾಯ್, ಹಲೋ, ನಮಸ್ತೆ, welcome back to Hegde creation. ಈ ವಿಡಿಯೋದಲ್ಲಿ ನಿಮಗೆ ಖಾರದ ಪುಡಿ ಅಥವಾ ಚಟ್ನಿ ಪುಡಿನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ತುಂಬ easy recipe, ಹಾಗೆ ಕ್ವಿಕ್ಕಾಗೂ ಮಾಡ್ಬೋದು. ಒಂದು ಕಡಾಯಿನ ಬಿಸಿ ಮಾಡಿಕೊಂಡು ಅದಕ್ಕೆ 2 ಕಪ್ ಆಗುವಷ್ಟು ಹುರಿಗಡಲೆ ಅಂದರೆ ಪುಟಾಣಿ ಬೇಳೆನ ಹಾಕಿ ಸ್ವಲ್ಪ ರೋಸ್ಟ್ ಮಾಡಿ, ಬಿಸ್ಕೆಟ್ ಕಲರ್ ಬರುವಷ್ಟು ರೋಸ್ಟ್ ಮಾಡಿ. ನೆಕ್ಸ್ಟು ಅದು ಸೇಮ್ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಕಡಲೆಬೇಳೆನ ಹುರ್ಕೊಳ್ಳಿ. ಇದು ಅಷ್ಟೇ, ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟು ಹುರ್ಕೊಂಡ್ರೆ ಸಾಕು. ನೆಕ್ಸ್ಟು 1/4 ಕಪ್ಪಷ್ಟು ಉದ್ದಿನ ಬೇಳೆನ ಚೆನ್ನಾಗಿ ರೋಸ್ಟ್ ಮಾಡಿ, ಅಂದರೆ ಬ್ರೌನ್ ಕಲರ್ ಬರುವಷ್ಟು ರೋಸ್ಟ್ ಮಾಡಿ. ನೆಕ್ಸ್ಟು 1 ಟೇಬಲ್ ಸ್ಪೂನ್ ಜೀರಿಗೆನ ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಇದು ಚಟಪಟ ಅನ್ನೋಷ್ಟು. ನೆಕ್ಸ್ಟು ಸ್ವಲ್ಪ ಇಂಗು ಹಾಕ್ಕೊಂಡಿದ್ದೀನಿ. ಇಂಗು ಪೌಡ್ರ್ ಹಾಕಿದ್ರೂ ಆಗುತ್ತೆ, ಅಂಟು ಹಾಕಿದ್ರೂ ಆಗುತ್ತೆ. ಆಮೇಲೆ ಅರ್ಧ ಕಪ್ ಆಗುವಷ್ಟು ಎಳ್ಳನ್ನು ತಗೊಂಡಿದ್ದೀನಿ. ಎಳ್ಳನ್ನು ಸ್ವಲ್ಪ ಹುರ್ಕೊಂಡ್ರೆ ಆಯಿತು. ನೆಕ್ಸ್ಟು ಕರಿಬೇವನ್ನು ತಗೊಂಡಿದ್ದೀನಿ. ಇದು ಕಲರ್ ಚೇಂಜ್ ಆಗುವಷ್ಟೊತ್ತು ಹುರ್ಕೊಂಡ್ರೆ ಸಾಕು. ಇವೆಲ್ಲ ತಣ್ಣ ನಂತರ ಮಿಕ್ಸಿ ಜಾರಿಗೆ ಹಾಕಿ ಇದ್ರ ಜೊತೇಲಿ ಉಪ್ಪು, ಸಕ್ಕರೆ, ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರು. ನಾನಿಲ್ಲಿ ಅಚ್ಕಾರದ ಪುಡಿನ ಯೂಸ್ ಮಾಡಿದ್ದೀನಿ. ನಿಮ್ಗೆ ಬೇಕಂದರೆ ಮೆಣಸನ್ನು ಹುರ್ಕೊಂಡು ಹಾಕ್ಕೊಳ್ಬೋದು. ಕಡಿ ಕಡಿ ಇಲ್ದೇ ಪೌಡ್ರ್ ಥರ ರುಬ್ಕೊಂಡ್ರೆ ಆಯಿತು. ಕೊಬ್ಬರಿ ಎಣ್ಣೆ ಜೊತೆಲಿ ಕಲಿಸ್ಕೊಂಡ್ರೆ ದೋಸೆಗೆ ಮತ್ತು ಚಪಾತಿಗೆ ಒಳ್ಳೆ ಕಾಂಬಿನೇಷನ್ನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.